Thank you so much. ಧನ್ಯವಾದಗಳು. ಬಹಳ ಅದ್ಭುತವಾದ ಕಂಚಿನ ಕಂಠದ ಗಾಯಕರಾಗಿರುವಂತಹ Music_Mylari ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಎಸ್ ಇದೀಗ ತಾನೇ ತಮ್ಮೆಲ್ಲ ಎಸ್ ಇದೀಗ ತಾನೇ ಆಗಮಿಸ್ತಿರುವಂತಹ ನಮ್ಮ ಕುಂದಾನಗರಿಯ ರೈತರ ಪರ ನಿಂತಿರುವಂತಹ ನಮ್ಮ ಉತ್ತರ ಕರ್ನಾಟಕದ ಕ್ರೀಡಾ ಪ್ರೋತ್ಸಾಹಕರ ಯುವಕರ ಕಣ್ಮಣಿಯಾಗಿರುವಂತಹ ಸನ್ಮಾನ್ಯ ಶ್ರೀ ಮಾದೇವಣ್ಣ ಗೋಡೇರವರು ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಇವತ್ತಿನ ದಿನ ಬದಿಗಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲ ಈ ಒಂದು ವಾಲ್ಮೀಕಿ ಮಂಡಳಿಯ ಎಲ್ಲ ಪದಾಧಿಕಾರಿಗಳ ಪರವಾಗಿ, ನಮ್ಮೆಲ್ಲ ಕಲಾವಿದರ ಪರವಾಗಿ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ಬೆಳಗಾವಿ ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷರಾಗಿರುವಂತಹ ಹಾಗೆ ನಮ್ಮ ಮಾರ್ಗದರ್ಶಕರಾಗಿರುವಂತಹ ಉತ್ತರ ಕರ್ನಾಟಕದ ಕಲಾವಿದರ ಭಾಗದ ಆರಾಧಕರಾಗಿರುವಂತಹ ಮಾದೇವಣ್ಣ ಗೋಡೇರವರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದೆ. ಆತ್ಮೀಯರು ದಯಮಾಡಿ ಬೇಗನೆ ವೇದಿಕೆ ಕಡೆಗೆ ಹೆಜ್ಜೆಯನ್ನು ಹಾಕಬೇಕು.
ಏ ನೀವು ಆಡು ಮಾತು ನಮಗೆ. ಉದಗಟ್ಟಿ ಊರಿನ್ಯಾಗ ಒಬ್ಬ ರಾಜ ಹುಟ್ಟಿ ಬಂದ, ಆದಿಶಕ್ತಿ ಉದ್ದಮನ ಮಡಲಿನಲ್ಲಿ ಆಡಿ ಬಂದ, ಬೆಳೆದು ಮರವಾಗಿ ಎಲ್ಲರಿಗೂ ನೆರಳಾದ, ಸುತ್ತಮುತ್ತ ಹಳ್ಳಿಗೆಲ್ಲ ರಾಜನಾಗಿ ಮೆರೆದ, ಧರ್ಮ ನ್ಯಾಯ ನೀತಿ ನೀನಯ್ಯ.
ಎಸ್ ಅವರೊಂದಿಗೆ ಅವರ ಪ್ರೀತಿಯ ಸ್ನೇಹಿತರಾಗಿರುವಂತಹ ನಮ್ಮ ಪ್ರತಾಪಣ್ಣ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಪರ್ಸೋನ ಕುರಿ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಎಸ್ ಈಗ ಒಂದು ಸೊಗಸಾದ ಜನಪದ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ನಮ್ಮ ಹುಳ್ಳಿ ನಗರದ ಹುಡುಗಿ, ಗಿನಿ ಮೂಗಿನ ಬಿಡುಗಿ, ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಅಕ್ಕ ಧಾರವಾಡ ಅವರ ಧ್ವನಿಯಲ್ಲಿ ಕೇಳಿ ಒಂದು ಜನಪದ ಗೀತೆ ಅಂತ ಹೇಳ್ತಾ, ಇದು ಮತ್ತೊಮ್ಮೆ ಕೋಟೆ ನಾಡು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಸುಕ್ಷೇತ್ರ ಅವಳಿ ನಗರದ ಆರಾಧ್ಯ ದೈವ ಆಗಿರುವಂತ ಅಡವಿ ಸಿದ್ದೇಶ್ವರ ಅವರ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಉತ್ತರ ಕರ್ನಾಟಕದ ಖ್ಯಾತ ವಾದ್ಯಗೋಷ್ಠಿ ಉದ್ದಮ ದೇವಿ ಮೆಲೋಡಿ ತಂಡದಿಂದ ಒಂದು ಸೊಗಸಾದ ಕಾರ್ಯಕ್ರಮನ ತಾವೆಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ರೆ ಅನ್ಕೊಂಡು ಕೇಳಿ ಈಗ ಒಂದು ಸೊಗಸಾದ ಜನಪದ ಗೀತೆ ನಿಮಗೋಸ್ಕರ.
ಮಾವ ಮಾವ ನನ್ನ ಮಾವ, ಮುದ್ದು ಮಾವ ನೀ ನನ್ನ ಜೀವ, ನನ್ನ ಮುದ್ದು ಕಂದು ನನ್ನ ಮಾವ. ಮಾವ ಮಾವ ನನ್ನ ಮಾವ, ಮಾವ ನನ್ನ ಮಾವ, ಮಾವ ನನ್ನ ಮಾವ, ಮುದ್ದು ಮಾವ ನೀ ನನ್ನ ಜೀವ, ನನ್ನ ಮುದ್ದು ಕಂದು ನನ್ನ ಮಾವ. ಅರೆ ಕೂಗುದು ಏನೂ ಇಲ್ಲ. ಹಾಕೊಂಡು ಲಂಗಾದವನಿ ಅದು ಹೊಂಟರ ನಿಮ್ಮೂರ ಓನಿ, ಸಿಟಿ ಹೊಡೆದ ಕರಿತಿರಿ ಗಿಡ್ಡ ಗಿಣಿ ಗಿಣಿ. ಅರೆ ಹಾಕೊಂಡು ಲಂಗಾದವನಿ ಅದು ಹೊಂಟರ ಎಡಹಳ್ಳಿ ಓನಿ, ಸಿಟಿ ಹೊಡೆದ ಕರಿತರ ಗಿಡ್ಡ ಗಿಣಿ ಗಿಣಿ.
ಧಾರವಾಡ ಹೌರಾಣಿ,
ನಾನು ಗಿಡ್ಡ ಗಿಣಿ.
ಧಾರವಾಡ ಹೌರಾಣಿ.
ಹುಷಾರಣ ಬಲು ಖತರ್ನಾಕ್.
ಧಾರವಾಡ ಉತ್ಸಾಹ.
ಹುಡುಗ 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 ನೀ ಅದಿ ಅದಿ ಫುಲ್ಲ ಹಿಂಡಿಗಡಿ. ಅರೆ ಬಿಟ್ಟಿ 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 ನೀನು ಮಸ್ತದಾಡಿ, ಬರುವಂಗ ನಿನ್ನ ಜೋಡಿ. ಸೊನ್ನೈಸ ಕೊಡೋ ಕಿಸ್ಸ, ನೀ ಮಾಡ್ಕೋ ಬ್ಯಾಡ ಮಿಸ್ಸ. ಈ ಪೀಸ ನಿಮಗ ಫಿಕ್ಸ ಮಾಡಿ ಹೇಳತನು ಪ್ರಾಮಿಸ. ಮಾವ ಓನ್ಬೇಕು ಹಾಕೊಂಡು ಲಂಗಾದವನಿ, ಹಾದು ಒಂಟರ ಎಡಹಳ್ಳಿ ಹೋನಿ, ಸಿಟಿ ಹೊಡೆದ ಕರಿತರ ಗಿಡ್ಡ ಗಿಣಿ ಗಿಣಿ.
ಸರಿಯಾಗಿ ನಿಮ್ಮೆಲ್ಲರ ಪ್ರೀತಿಯ ಗಟ್ಟಿಯಾದ ಚಪ್ಪಾಳೆ. ಬಹಳ ಅದ್ಭುತವಾದ ಗೀತೆಯನ್ನು ಹಾಡಿರುವಂತ ನಮ್ಮ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿಯಾಗ ಧಾರವಾಡ ಅವರಿಗೆ ಮನತುಂಬಿ ಧನ್ಯವಾದಗಳನ್ನ ಹೇಳ್ತಾ, ಎಸ್ಸಿಗ ನಿಮ್ಮೆಲ್ಲರನ್ನ ಕಾಮಿಡಿ ಲೋಕಕ್ಕೆ ಕರೆದೊಯ್ಯಲಿಕ್ಕೆ ಈ ನಮ್ಮ ಉತ್ತರ ಕರ್ನಾಟಕದ ಚಿಂಟು ಟಿವಿ ಹಾಗೂ ಹಾಸ್ಯ ಕಲಾವಿದರಾಗಿರುವಂತ, ಅದೇ ರೀತಿಯಾಗಿ ನಮ್ಮ ಸಿರಿ ಕನ್ನಡ ಟಿವಿಯಲ್ಲಿ ಕೂಡ ಹಾಸ್ಯ ಕಲಾವಿದರಾಗಿರುವಂತ ಬಿಲಾಲ್ ಗೋಟೆ ಹಾಗೂ ಯಲ್ಲೇಶ್ ಕುಮಾರ್ ಮೆಳವಂಕಿ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆಯನ್ನ ನೀಡಿ ಬಂಧುಗಳೇ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಎಸ್, ಈಗ ಕೇಳಿ, ಈಗ ನೋಡಿ ಒಂದು ಅದ್ಭುತವಾದ ಕಾಮಿಡಿ ಝಲಕ್ನೊಂದಿಗೆ ನಿಮ್ಮೆಲ್ಲರ ಮನವನ್ನ ಗೆಲ್ಲಲಿಕ್ಕೆ, ನಿಮ್ಮೆಲ್ಲರನ್ನ ನಗೆ ಗಣ್ಣಿನಲ್ಲಿ ತೇಲಿಸಲಿಕ್ಕೆ ಆಗಮಿಸ್ತಾ ಇದ್ದಾರೆ ನಮ್ಮ ಬಿಲಾಲ್ ಗೋಟೆ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆಯನ್ನ ನೀಡಿ ವೇದಿಕೆಗೆ ಬರಮಾಡಿಕೊಳ್ಳೋಣ. ಎಸ್, ಇದು ಮತ್ತೊಮ್ಮೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ, ಇಡೀ ಕರುನಾಡು ಕಂಡಿರುವಂತಹ ಜನಪದ ಲೋಕದ ಗಾನಗಾರುಡಿಗ, ಜನಪದ ಲೋಕದಲ್ಲಿ ಸಾಕಷ್ಟು ಬಿರುದುಗಳನ್ನ ಗಳಿಸಿರುವಂತ ಮಾಳುವನ್ನ ನಿಪುಣವರ ಸಾರಥ್ಯದಲ್ಲಿ ಮೂಡಿ ಬರುತ್ತಿರುವಂತಹ, ಜನಸಾಗರದಲ್ಲಿ ಮೂಡಿ ಬರುತ್ತಿರುವಂತಹ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿರುವಂತಹ ನಮ್ಮ ಎಲ್ಲ ಆಯೋಜಕರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಎಸ್, ಈಗ ಕಾರ್ಯಕ್ರಮವನ್ನ ಮುಂದುವರಿಸುತ್ತಾ ಮತ್ತೊಂದು ಸೊಗಸಾದ ಕಾಮಿಡಿ ನೋಡಿ ಎಂಜಾಯ್ ಮಾಡಿ.
ಸಮಸ್ತ ಯಡಹಳ್ಳಿಯ ಸಮಸ್ತ ಜನತೆಗೆ ಮತ್ತೊಮ್ಮೆ ಆದರದ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ, ಹಾಗೆ ಒಂದು ಕಾರ್ಯಕ್ರಮ ನೋಡಲಿಕ್ಕೆ ಆಗಮಿಸಿರುವಂಥ ಎಲ್ಲ ಯಡಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿರುವಂಥ ಎಲ್ಲ ಪ್ರೇಕ್ಷಕ ಅಭಿಮಾನಿ ದೇವರುಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಶ್ರೀ ಅಡವಿ ಸಿದ್ದೇಶ್ವರ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ಹೇಳ್ತಾ, ಇದುವರೆಗೂ ಜಾನಪದ ಗೀತೆಗಳನ್ನು ಕೇಳಿದ್ರಿ. ಮಾಳು ಅಣ್ಣ ನೋಡ್ರಿ, ಮೈಲಾರಿ ಅಣ್ಣನೂ ನೋಡ್ರಿ, ಲಕ್ಷ್ಮಿ ನೋಡ್ರಿ, ಗಿಡ್ಡ ಗಿಣಿನೂ ನೋಡ್ರಿ. ಒಂದು 10 ನಿಮಿಷ ನಮ್ಮದು ಶುರು ಮಾಡೋಣ್ರಿ. ಬೋಲೋ ಭಾರತ್ ಮಾತಾ ಕಿ. ಹೆಂಗ ಎಡಳ್ಳಿ ಹುಡುಗರು ಎನರ್ಜೆಟಿಕ್ ಆಗಿ ಜೋರಾಗಿ ಹೇಳ್ಬೇಕು. ಬಲೋ ಭಾರತ್ ಮಾತಾ ಕಿ. ಶಬ್ಬಾಷ್, ಇನ್ನೂ ಜೋರಾಗಿ ಬಲೋ ಭಾರತ್ ಮಾತಾ ಕಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ವೀರರಾಣಿ ಚೆನ್ನಮ್ಮ ಅವರಿಗೆ, ಕಾಡುಗಳ ವೀರಪ್ಪನಿಗೆ. ಬೇಟ್ರ ಐಶ್ವರ್ಯ ರಾಯ್ಗೂ ಜಯಣ್ಣ ಅವ್ರು ನೀವು ಇದುವರೆಗೂ ಎಲ್ಲ ಕೇಳಿದ್ರಿ. ನಾ ಒಬ್ಬ ಬೇಡ, ನನ್ನ ಜೋಡಿ ಒಬ್ಬ ಬಂದ ಗಪ್ರಿ. ಪ್ರಪಂಚದ ಅತಿ
ಸೌಂಡ್.
Manjunath Albavi Karaoke Maker.
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೇನ ನಿನ್ನ ಮೀಡಿಗಾಯಿ. ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೇನ ನಿನ್ನ ಮೀಡಿಗಾಗಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ? ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ? ಹಡಿಯ.
ಹೇ ಕಾಯಿ ನೋಡಿ ಕಲ್ಲ ಬಗದು ಹಲ್ಲು ಮುರ್ಕೋ ಬ್ಯಾಡ, ಗಿಡದ ಹತ್ತಿ ಮಂಗ್ಯ ನಂಗ ಹೊಡ್ದು ಮಾಡಬ್ಯಾಡ.
ಹೌದ್.
ಹಣ್ಣು ಆಗತನ ಹುಡ್ಗ ನೀ ಕೈ ಹಾಕ ಬ್ಯಾಡ. ಏ ಹಣ್ಣು ಆಗತನ ಹುಡ್ಗ ನೀ ಕೈ ಹಾಕ ಬ್ಯಾಡ.
ಹೌದು. ಹಾಗೆ. ಮಾವಿನಕಾಯಿ ತಿನ್ನುವ ಆಸೆಯಾಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ ಮಮ್ಮ.
ಹೌದಾ? ಹಣ್ಣು ಕಾಯಿ ಸಿಗಣಿಗೆ ಬರತೈತಿ, ಹಸಿ ಮಾವಿನಕಾಯಿ ಒಯ್ದು ಏನ ಮಾಡತಿ?
ಹೌದು. ಮಾವಿನಕಾಯಿ ಗೋಳ ಮಾಡತನ, ಅರಸಿನ ಉಪ್ಪು ಹಾಕಿ ಗಿಡತನ, ಉಪ್ಪಿನಕಾಯಿ ಹಾಕತನ, ವರ್ಷ ಪೂರ ತಿಂತನ. ಹಡೆ.
ಕಾಯಿ ನೋಡಿ ಕಲ್ಲ ಬಗದು ಹಲ್ಲು ಮುರ್ಕೋ ಬ್ಯಾಡ, ಗಿಡದ ಹತ್ತಿ ಮಂಗ್ಯ ನಂಗ ಹೊಡ್ದು ಮಾಡಬ್ಯಾಡ.
ಓ.
ಹಣ್ಣು ಆಗತನ ಹುಡ್ಗ ನೀ ಕೈ ಹಾಕ ಬ್ಯಾಡ.
ಹೌದಾ?
ಹೇ ಹಣ್ಣು ಆಗತನ ಹುಡ್ಗ ನೀ ಕೈ ಹಾಕ ಬ್ಯಾಡ. ಹೌದು.
ಗಿನಿಯ ಹಂಗ ಗಿಡದಾಗ ಹತ್ತಿ ತಿಂದ ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ.
ಆಹಾ. ಹೌದಾ? ಸ್ವಲ್ಪ ದಿವಸ ಬಿಟ್ಟು ಬಾರೋ ಹರ್ದ ಕೊಡ್ತೇನ, ಆತರ ಗಂಡ ಹುಚ್ಚರಂಗ ಮಾಡದಿಯೇನ?
ಬ್ಯಾರೆಯ ಹುಡುಗ ತಿಂದ ಹೋದರ, ಕಾಯಿ ತಿಂದು ಗೊಟ್ಟ ಬಿಟ್ಟ ಓಡಿ ಹೋದರ.
ಆಹಾ. ಹುಡುಗ ಹಂಗೇನಿಲ್ಲ ನಿನಗ ಕೊಡ್ತೀನಲ್ಲ, ಚಿಂತೆ ಮಾಡಬೇಡ ಬಿಲ್ಕುಲ್ಲ.
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಗಿ, ಕಲ್ಲ ಬಗದ ಕಲ್ದಲೇನ ನಿನ್ನ ಮಿಡಿಗಾಯಿ.
ಹೌದಾ?
ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ? ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ?
ಹೇ ಕಾಯಿ ನೋಡಿ ಕಲ್ಲ ಮುಗಿದು ಹಲ್ಲು ಮುರ್ಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗ್ಯ ನಂಗ ಹೊಡ್ದು ಮಾಡ ಬ್ಯಾಡ, ಹಣ್ಣು ಆಗತನ ಹುಡ್ಗನಿ ಕೈ ಹಾಕ ಬ್ಯಾಡ.
ಅವ್ವ
ಹೇ ಹಣ್ಣು ಆಗತನ ಹುಡ್ಗನಿ ಕೈ ಹಾಕ ಬ್ಯಾಡ. ಲಾ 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 ಲಾ. Thank you, thank you so much. ಒಂದ್ಸಲ ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡು, ಅವ್ರು ನಿಮ್ ಲವರ್ ಮೇಲೆ ಆಣಿ,
ಯಾರ ಮ್ಯಾಗಾನೆ
ಅವ್ರ ಲವರ್ ಮೇಲೆ ಆಣಿ.
ಇನ್ನೂ ಅವೇ ಇನ್ನೂ 10 ಆನಿ ಮಾಡಿ ನಡೀತೈತಿ.
ಹೌದಲ್ಲ? ಯಾಕ?
ಅವ್ರೆಲ್ಲಿ ಚಂದ ಇರ್ತಾರ ನಮ್ಮ ಕೂಡ.
ಅಯ್ಯ, ಇನ್ನೊಂದ್ ಹೋದ್ರೆ ಇನ್ನೊಂದನ ನಂಗೆ ಗೊತ್ತು ನಿಮ್ಮ ಹುಡುಗರು.
ನಿಮ್ಮ ಮಂದಿ ಕೂಡ ಹೊಡೆದು ಚಪ್ಪಾಳಿ ನೋಡೋಣ, ಎಷ್ಟು ಮಂದಿ ಇದಿರಲ್ಲ.
ಅಯ್ಯ ನಮ್ಮ ಹೆಣ್ಮಕ್ಳ, ಬರ್ಲಿ ಚಪ್ಪಾಳೆ, ಹೊಡ್ರಿ ಚಪ್ಪಾಳೆ ಜೋರಾಗಿ. ನೋಡ
ಈಟ
ಕೇಳಂಗೆ ಇನ್ನೊಂದ್ಸಲ ಜೋರಾಗಿ.
ಈಟ
ನಿಮ್ ಹುಡುಗರಿಗೆ ಹೊಡಸು ಚಪ್ಪಾಳೆ.
ಏನಂತ? ಏಯ್
ಇಲ್ಲ, ಚಪ್ಪಾಳೆ ಹೊಡಸು.
ತಡಿ ಎಟ್ಟು
ತಿಂಡಿದ್ರ ಕರೆ ಕರೆ ಬಾತ್. ಏ ಏ ಓಯ್ ಸಾಕು ಸಾಕು, ಏಯ್ ಸಾಕು, ಏ ಬಿಡ್ರು, ಏ ಬಿಡ್ರು, ಏ ಬಿಡ್ರಿ, ಏ ಬಿಡ್ರು, ಏ ಬರ್ಲಿ ಹೆಣ್ಮಕ್ಳ ಚಪ್ಪಾಳೆ ಹೊಡ್ರಿ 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 ಹೊಡ್ರಿ.
ಅವಿ ಅವಿ ನಂಬುದು ಚಲೋ ಆಗೋಲ್ಲ ಆತಂದ್ರ. ಅಯ್ಯೋ ಕಾಕ
ಮಾವ
ಮಾವಂದ್ಯ ಅವೇ ಅನ್ಬಾಡ ಮಾಮ ಅಂತ.
ಯಾಕ ಅನ್ಬಾರ್ದು?
ಈಗ ಅಲ್ಲಿ ಒಬ್ರು ಮಾಮ ಅಂದ ಮುಂದ ಅರ್ಧ ಸ್ವಚ್ಛ ಆಗೈತಿ, ಮತ್ ನೀ ಮಾಮ ಅಂದೆ ಅಂದ್ರೆ ಪೂರ ಸ್ವಚ್ಛ ಆಗೈತಿ.
ಏ ಇಲ್ಲ, ನಾನು ಪ್ರೀತಿಯಿಂದ ಮಾವ ಅಂತೀನಿ ಅಷ್ಟೆ.
ಏನಂತಿ?
ಮಾವ.
ಹೋಗಂಗಾರ
ಹಾ ಮಾವ ಹೆಂಗಿದೀಯ, ಆರಾಮದಿ ಇಲ್ಲ? ಓಕೆ, ಗೀಚದನ ಮಾವ.
ಹಿಂಗಂದಿ? ಏಯ್ ನನ್ನ ಕೋಡಿ
ನಮ್ ಹೆಣ್ಮಕ್ಳು ನೋಡಿ ಎಷ್ಟ್ ಚಂದ ನನ್ ಮಾತು ಎಷ್ಟ್ ಚಂದ ಕೇಳ್ತಾರ. ನಾವ್ ಯಾಕಂದ್ರೆ ಹೆಣ್ಮಕ್ಳು ಹೆಮ್ಮೆ ಬಿಡಬಾರ್ತಾರ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಬಲ್ಲ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಯಾರು ಚಪ್ಪಾಳೆ ಹೊಡೆದಿರಿ ಆ ರೇವಣ ಸಿದ್ದೇಶ್ವರ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಇನ್ನೊಂದು ವಿಷಯ,
ಯಾರು ಚಪ್ಪಾಳೆ ಹೊಡಿಲಾರ್ದ ಇಷ್ಟು ಹೇಳಿದ್ರು ಸುಮ್ಮ ಕುಂತೀರಿ, ಆ ಭಗವಂತ ನಿಮ್ಮನ್ನ
ಹಾ ಓಯ್ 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 ಏನದು ಹೇಳ್ಬಿಟ್ಟು ಹೋಗು.
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಹೋಗಿ ಕೇಳ್ಕೊಂಬರ್ತೇನೆ.
ಆ ಶಕ್ತಿ ಕೊಡ್ಲಿ. ಹಾ ಅದಕ್ಕೆ
ಬರ್ಲಿ ಜೋರ ಚಪ್ಪಾಳೆ.
ಬರ್ಲಿ. ಇಲ್ಲಿ ಜಾಸ್ತಿ ನವಿಲ್ ಇರ್ಬೇಕಲ್ಲ,
ಅದು ನನಗೆ ಗೊತ್ತಿಲ್ಲವ.
ಅಂದ್ರೆ ಕುಡುಕುರು ಕುಡುಕುರು ಇರ್ಬೇಕಲ್ಲ ಅಂತ ಕಂದೆ.
ಅವೇ ಈತ ಈತ ಬಾ, ಅವ ಬರಿಗೆಟ್ ಕುಂತಾನವ.
ಹಾ ಯಾಕ
ಹೌದಲ್ಲ, ಕುಡ್ಕುರ್ ಇರ್ಬೇಕು ಜಾಸ್ತಿ.
ಅವೇ ಕುಡುಕರ ಅನ್ಬಾರ್ಬೆ.
ಯಾಕ ಅನ್ಬಾರ್ದು?
ನಿನ್ನ ಕುಡುಕ ಅಂದ್ರೆ ಹೆಡಕ್ ಮುರಿಯೋಂಗ್ ಬಿಡ್ತಾರ ಅವ್ರು.
ಓಯ್ ಅಂದ್ರ ನಮ್ಮಂಗ ಅಯ್ಯ ಇವ್ರಿ ಬಿಲ್ಡಪ್ ಬೇರೆ.
ಮದ್ಯ ಪ್ರೇಮಿಗಳು ಅನ್ಬೇಕು, ಅವ್ರಿಗೆ ಒಂದು ಗೌರವ ಐತಿ.
ಹಾ, ಕುಡುಕರಿಗೆ.
ನೀ ಕುಡ್ದೇನ?
ಹೇ, ನಾ ಹಾಲು ಕುಡಿತೀನಿ ದಿನ.
ಎದರು
ಎಮ್ಮೆ ಹಾಲು ಕುಡಿತೀನಿ.
ಚಲೋ ಅವನ ಕುಡಿ, ಬಿಟ್ಟು ಗುಡ್ಲೆ ಊರಿಂದ ಅಡ್ಡಾಡಿ ಬಂದಿರ್ತದ.
ಯಾಕ? ಏ ಹಂಗಲ್ಲ, ಅದು vitamin D, vitamin C, calcium ಇರುತ್ತ ಅದಕ್ಕ.
ನಾವ್ ಅಲ್ಲೇವಾ, ನೀನ ಕುಡಿ. ನೀ ಮೂರೊತ್ತು ಹಾಲು ಕುಡಿತಿಲ್ಲ?
ಹಾಲು ಕುಡಿತೀನಿ ನಾನು.
ಈ ಕಂಬಾಳಿಗಾಡ್ಸ.
ಏ ಹಂಗಂಗ ಅಳ್ಗಾಡ್ಸಕ್ ಬರ್ತೈತದು.
ನಾನು ಮಾಳು ಮಮ್ಮ ದಿನ ನಾಲ್ಕು ನಾಲ್ಕು ಕಂಬಾಳಿಗಾಡಿಸ್ತೀವಿ ಅವ್ನ.
ಏ ಹಂಗಂಗ ಹಂಗಂಗ ಅಳ್ಗಾಡಿಸ್ತಿ?
ನಿಮ್ಮವನ ಮೂರು ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಅದಕ್ಕೆ ಕುಡುಕೂರು ಅನ್ನೋದು.
ಓಣಿ ಹಿಡಿದು ಹೊಂಟಿವಿ ಅಂದ್ರ ನಮ್ಮ ಮುಂದೆ ಯಾ ನಾಯಿನೂ ಬರುದಿಲ್ಲ.
ಹೊಂಟ್ರಂದ್ರ ಏ ಹಂಗಂಗ ಬರಂಗಿಲ್ಲ.
ಅಪಿ ಮೊದಲ ನಿಂದ್ರದ್ ಹಾಕಿರಲ್ಲ, ಮ್ಯಾ ಬಿದ್ದು ಸತ್ತಿಗೆತ್ರವು.
ಹಾ ಅಯ್ಯ ಅದಕ್ಕೆ ಬೇರೆ. ಹಾ ಹಾ ಅದು ಬೇರೆ. ಹಾ ಏನದು?
ನಿಂಗೆ ಇನ್ನೊಂದು ಗೊತ್ತನ? ನಮ್ಮ ಕುಡುಕರ ಮನೆಗೆ ಯಾವ ಕಳ್ಳರು ಬರಂಗಿಲ್ಲ.
ಏ ಎಲ್ರ ಮನೆಗ್ ಬರ್ತಾರ, ನಿನ್ ಮನೆಗೆ ಹೆಂಗ್ ಬರಂಗಿಲ್ಲ?
ಅಪಿ ಈ ಕುಡಿ ಸಂಬಂಧ ನಾವ ಎಲ್ಲ ತುಡುಗ್ ಮಾಡಿ ಮಾರಿ ಎಳ ಹಚ್ಚಿರ್ತೀವಿ, ಮತ್ತೆ ಯಾಕೆ ಬರ್ತಾರ ಅವರಲ್ಲಿ?
ಹಾ
ನಿನಗೆ ನಾವೊಂದು ಪ್ರಶ್ನೆ ಕೇಳ್ತೀನಿ ಹೇಳ.
ಓ ಅಂದ್ರ ಏನದು?
ಮೊನ್ನೆ ನವರಾತ್ರಿಯಾಗ 9 ದಿನ ಯಾರ್ಯಾರ ಬೆಳತನ ಬನ್ನಿ ಗಿಡ ಸುತ್ತ ಹರಿದ್ರಿ ಕೈ ಎತ್ರಿ, ಪ್ರಾಮಾಣಿಕವಾಗಿ ಕೈ ಎತ್ರಿ. ಯಾಕಂತ ಕೇಳ್ರಿ, ಯಾರ್ಯಾರ ಬನ್ನಿ ಗಿಡಕ್ಕೆ ಹೋದಾರ ಕೈ ಎತ್ತಿರಿ, ಅವ್ರಿಗೆ ಎಲ್ಲರಿಗೂ ಒಂದೊಂದು ತೊಲಿ ಬಂಗಾರ ಕೊಡ್ತೀನಿ ಅಂತ ಕಮಿಟಿಯವ್ರು ಹೇಳ್ಯಾರ ಇಲ್ಲಿ.
ಅಯ್ಯ ಹೊಡಿಲ್ಲ ಅಟ್ರಿ. ಏ ಎತ್ರಿ ಎಲ್ರು ಎತ್ರಿ. ಹೋಲಿಲ್ಲ ಅಂದ್ರೆ ಎತ್ರಿ
ಏ ಅವಿ ಬಾ, ಮತ್ ಮುಂದ್ ವರ್ಷ ಕರ್ಸಾಕಿಲ್ಲ ಅವ್ರು. ಮೊದಲ 1 ಲಕ್ಷ ರೂಪಾಯಿ ಒಂದು ತೊಲೆ ಆಗೈತೆ ಅದು. ಯಾವ ಯಾರ್ಯಾರು ಹೋಗಿರಿ ಬನ್ನಿ ಗಿಡಕ್ಕೆ?
ಎತ್ರಿ.
ಒಬ್ರು ಹೋಗಿಲ್ಲ ಈ ಊರಾಗ?
ಎಲ್ಲ ಹೋಗ್ಯಾರ ಹೋಗ್ಯಾರ ಹೋಗ್ಯಾರ.
ಏ ಅದಾರ ನಮ್ಮ ಚಿಗವ್ ಇಲ್ಲ ಅದಾಳ, ನಮ್ಮ ಅಕ್ಕ ಅದಾಳ. ಓಕೆ, ಪುಣ್ಯ ಬರ್ಲೇವ.
ಅಲ್ಲ ಅಲ್ಲ ಆಂಟಿ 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 ಆಂಟಿ.
ಯಾರ್ಯಾರು ಬನ್ನಿ ಗಿಡಕ್ಕೆ ಹೋಗಿರಿ, ನಿಮ್ಮ ಗಂಡನ ಆಯುಷ್ಯ 100 ವರ್ಷ ಅಲ್ಲ 1000 ವರ್ಷ ಹೆಚ್ಚಾಗಲಿ ಅಂತ ನಾನು ಕೇಳ್ಕೊಂತೀನಿ.
ಹಾ ಏನದು?
ಆದ್ರೆ ನನಗೊಂದು ಪ್ರಶ್ನೆ ಐತಿ, ಯಾರ್ಯಾರು 9 ದಿನ ಬನ್ನಿ ಗಿಡಕ್ಕೆ ಹೋಗಿರಿ, ನಿಮಗೆ ದೇವರು ಒಂದು ದಿನ ಭೇಟಿಯಾಗ್ಯಾನ?
ಇಲ್ಲ ಇಲ್ಲ
ಮ್ಯಾಗ ಬಾಯಲ್ಲಿ 10 ದೇವ್ರು ತೋರಿಸ್ತೀನಿ ನಿನಗೆ. ಒಂದು ದಿನ ದೇವ್ರು ಭೇಟಿಯಾಗ್ಯಾನ?
ಇಲ್ಲ ಇಲ್ಲ.
ನಮಗ ದಿನ ಭೇಟಿ ಹಾಕಣ.
ಹೆಂಗ
ಮಾಂತೇಶ್ ಮಾಮನ್ ಕೇಳಿ ಹೇಳ್ತಾನು,
ಅದಿನ ಬಿಟ್ಟಾಗ್ತಾನ? ಹಂಗೆಂಗ್ ಬಿಟ್ಟಾಗ್ತಾನ?
ಯಾವ್ದಾರ ಕೆರೆ ವಂಡಿಗೆ ಜಾಲಿ ವಂಡಿಗೆ ಕೂತ್ 4 ಕ್ವಾರ್ಟರ್ ಕುಡಿದ್ವಿ ಅಂದ್ರೆ ಎಲ್ಲ ದೇವ್ರ ಮುಂದೆ ಬರ್ತಾವ.
ಅಯ್ಯ ಏನಂತವ?
ಅಪ್ಪಿ ಮುಂದೆ ಬಂದು ಏನಂತ ಗೊತ್ತನ?
ಏನಂತವ?
ಕಂದ ಕಂದ ಉಪ್ಪಿನಕಾಯಿ ಕೊಡ್ಲಿ ಚಿಪ್ಸ್ ಕೊಡ್ಲಿ ಅಂತಾವ್.
ಕಂದ ಕಂದ. ಅಯ್ಯ ಕುಡುಕುರ್ದಿದೆ. ಹಾ ಹಾ
ಹಾಗೆ ಬರ್ಲಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ thank you.
thank you.
ಧನ್ಯವಾದಗಳು. ಏನು ಮಾತಿನ ಚಕಮಕಿ ಮುಖಾಂತರ ಮತ್ತೆ ನಿಮ್ಮ ಮನವನ್ನ ಗೆದ್ದಿರುವಂತಹ ನಮ್ಮ Music_Mylari ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಎಸಿಗ ವೇದಿಕೆಯ ಮೇಲ್ಗಡೆ.